ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಪ್ರಾರಂಭದಲ್ಲೇ ಇಂದ್ರಿಯಗಳನ್ನು ನಿಯಂತ್ರಣ ಮಾಡಬೇಕು, ನಮ್ಮ ಜ್ಞಾನ ವಿಜ್ಞಾನವನ್ನು ನಾಶ ಮಾಡುವ ಕಾಮವನ್ನು ನಾಶ ಮಾಡಬೇಕು ಅಂತಾನೆ. ಹಾಗಾದರೆ ನಮ್ಮ ವೈರಿಯಾದ ಕಾಮವನ್ನು ನಾಶ ಮಾಡೋದಾದರೂ ಹೇಗೆ, ಅದಕ್ಕೆ ಸಹಾಯ ಮಾಡೋದಾದರೂ ಯಾರು ಅನ್ನೋದನ್ನು ಶ್ರೀಕೃಷ್ಣ ಹೇಳ್ತಾನೆ. ಭಗವದ್ಗೀತೆಯ ಮೂರನೇ ಅದ್ಯಾಯ ಕರ್ಮಯೋಗದ 42ನೇ ಶ್ಲೋಕ. ಇಂದ್ರಿಯಾಣಿ ಪರಣ್ಯಾಹುರಿ ಇಂದ್ರಿಯೇಭ್ಯಃ ಪರಂ ಮನಃ ಮನಸಸ್ತು ಪರಬುದ್ಧಿರ್ಯೋ ಬುದ್ಧೇಹೇ ಪರಸಸ್ತು ಸಹ. ಈ ಶ್ಲೋಕದ ಅರ್ಥ, ಇಂದ್ರಿಯಗಳು ಸ್ಥೂಲ ಶರೀರಕ್ಕಿಂತ ಶ್ರೇಷ್ಠ ಬಲಶಾಲಿ ಮತ್ತು ಸೂಕ್ಷ್ಮವೆಂದು ಹೇಳ್ತಾರೆ. ಈ ಇಂದ್ರಿಯಗಳಿಗಿಂತ ಶ್ರೇಷ್ಠವಾದದ್ದು ಮನಸ್ಸು, ಮನಸ್ಸಿಗಿಂತಲೂ ಶ್ರೇಷ್ಠವಾದದ್ದು ಬುದ್ಧಿಯಾಗಿದೆ ಮತ್ತು ಯಾವುದು ಬುದ್ಧಿಗಿಂತಲೂ ಅತ್ಯಂತ ಶ್ರೇಷ್ಠವಾಗಿದೆಯೋ ಅದೇ ಆತ್ಮವಾಗಿದೆ ಅಂತಲೇ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಮನಸ್ಸು ಇಂದ್ರಿಯಕ್ಕಿಂತ ಹೆಚ್ಚು. ಇಂದ್ರಿಯಗಳಿಗೆ ಪ್ರಾಣ ಕೊಡುವುದು ಅದರ ಹಿಂದೆ ಇರುವ ಮನಸ್ಸು. ಇಂದ್ರಿಯದ ಹಿಂದೆ ಮನಸ್ಸಿದ್ರೇ ಇಂದ್ರಿಯ ಕೆಲಸ ಮಾಡೋದು. ಮನಸ್ಸು ಮತ್ತಾವುದನ್ನು ದೀರ್ಘವಾಗಿ ಯೋಚಿಸುತ್ತಿರುವಾಗ ಏನೇ ಶಬ್ದವಾಗಲಿ ಏನೇ ನೋಟವಾಗಲಿ ಕಾಣೋದಿಲ್ಲ. ಹಾಗೆ ಮನಸ್ಸಿಗಿಂತ ಸೂಕ್ಷ್ಮವಾದದ್ದು ಇನ್ನೊಂದಿದೆ, ಅದೇ ಬುದ್ಧಿ. ಅದು ತನಗೆ ಬರುವ ವಿಷಯಗಳನ್ನೆಲ್ಲ ಅನುಭವಿಸುತ್ತಾ ಮತ್ತು ಜೋಡಿಸುತ್ತಾ ಅದರ ಹಿಂದೆ ಇರುವ ನಿಯಮವನ್ನು ಕಂಡುಹಿಡಿಯುತ್ತೆ. ಒಂದು ವಸ್ತು ಹೇಗೆ ಆಗತ್ತೆ, ಅದನ್ನು ಪಡೆಯಬೇಕಾದರೆ ಏನು ಮಾಡಬೇಕು, ಆ ದಾರಿಯಲ್ಲಿರುವ ಆತಂಕಗಳು ಯಾವುವು, ಅವುಗಳಿಂದ ಪಾರಾಗುವುದು ಹೇಗೆ ಎಂಬ ವಿಚಾರಗಳನ್ನು ಚೆನ್ನಾಗಿ ವಿಚಾರ ಮಾಡುತ್ತೆ. ಆದರೆ ಬುದ್ಧಿ ತಾನೇ ಯಜಮಾನನಲ್ಲ, ಮತ್ತಾರಿಗೋ ಆಳು. ಅವನು ಹೇಳಿದಂತೆ ಕೇಳಬೇಕು. ಬುದ್ಧಿ ಅನ್ನೋದು ಯಜಮಾನನಿಗೆ ಇರುವ ಬುದ್ಧಿವಂತನಾದ ಆಳಿನಂತೆ. ಆ ಯಜಮಾನನೇ ಆತ್ಮ. ಅವನ ಅಧೀನದಲ್ಲಿ ಬುದ್ಧಿ, ಮನಸ್ಸು ಮತ್ತು ಇಂದ್ರಿಯಗಳು, ದೇಹಗಳೆಲ್ಲ ಇವು ಅವನಿಗಾಗಿ ದುಡಿತವೆ. ಹೇಗೆ ಅಂದರೆ, ಈ ದೇಹ ರಥವಿದ್ದ ಹಾಗೆ, ಆತ್ಮವೇ ಇಲ್ಲಿ ರಥಿಕನಾಗಿದ್ದಾನೆ. ಬುದ್ಧಿ ಅದರ ಸಾರಥಿಯಾಗಿದೆ, ರಥವು ಶರೀರವಾಗಿದೆ, ಮನಸ್ಸು ಎಂಬುದು ಲಗಾಮು, ಇಂದ್ರಿಯಗಳೇ ಇಲ್ಲಿ ಕುದುರೆಗಳು. ವಾಸ್ತವದಲ್ಲಿ ರಥಿಕನಿಗೆ ಅಧೀನ ಸಾರಥಿ, ಸಾರಥಿಗೆ ಅಧೀನ ಲಗಾಮು, ಲಗಾಮಿಗೆ ಅಧೀನ ಕುದುರೆಗಳು. ಬುದ್ಧಿರೂಪಿಯಾದ ಸಾರಥಿಯು ವಿವೇಕ ಜ್ಞಾನದಿಂದ ಮನರೂಪಿ ಲಗಾಮನ್ನು ನಿಯಮಾನುಸಾರವಾಗಿ ಹಿಡಿದಿಟ್ಟುಕೊಂಡಿಲ್ಲ ಅಂದರೆ ರಥಿಕನ ಇಂದ್ರಿಯ ರೂಪಿ ಕುದುರೆಗಳು ವಿರುದ್ಧ ದಿಕ್ಕಿಗೆ ಹೋಗ್ತವೆ.
ನಾವು ಅಧಪತನ ಕಾಣ್ತೇವೆ. ಆದರೆ ಬುದ್ಧಿರೂಪಿಯಾದ ಸಾರಥಿಯು ಸಮಚಿತ್ತದಿಂದ ಮನಸ್ಸೆಂಬ ಲಗಾಮನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ಇಂದ್ರಿಯವೆಂಬ ಕುದುರೆಗಳನ್ನು ಹತೋಟಿಯಲ್ಲಿಡಬೇಕು. ಹೇಗೆ ದುಷ್ಟಶಕ್ತಿಗಳಿವೆಯೋ ಹಾಗೆ ನಮ್ಮ ಒಳಿತನ್ನು ಬಯಸುವ ದೇವತಾ ಶಕ್ತಿಗಳು ನಮ್ಮ ರಕ್ಷಣೆಗೆ ನಿಂತಿರ್ತಾರೆ. ಪ್ರತಿಯೊಂದು ಇಂದ್ರಿಯಗಳಿಗೂ ಒಬ್ಬೊಬ್ಬ ದೇವರಿದ್ದಾನೆ. ಮನಸ್ಸಿನ ದೇವರು ಶಿವಪಾರ್ವತಿಯರು, ಬುದ್ಧಿಯ ದೇವರು ತಾಯಿ ಸರಸ್ವತಿ. ಕಣ್ಣಿಗೆ ಸೂರ್ಯ, ಕಿವಿಗೆ ಚಂದ್ರ, ಬಾಯಿಗೆ ಅಗ್ನಿ, ನಾಲಿಗೆಗೆ ವರುಣ, ಮೂಗಿಗೆ ಅಶ್ವಿನಿ ದೇವತೆಗಳು, ಸರ್ವೇಂದ್ರಿಯಗಳ ಒಡೆಯ ಇಂದ್ರ. ಹೀಗೆ ಬುದ್ಧಿಯಿಂದ ಆಚೆ ಇರೋದೇ ಆತ್ಮ, ಅದುವೇ ಆ ಭಗವಂತನ ಸ್ಥಾನ. ನಾವು ನಮ್ಮ ಇಂದ್ರಿಯ, ಮನಸ್ಸು ಮತ್ತು ಬುದ್ಧಿಯನ್ನು ನಿಯಂತ್ರಿಸುವ ದೇವತಾ ಶಕ್ತಿಗೆ ಶರಣಾಗಬೇಕು. ಆಗ ಆ ದೇವತಾ ಶಕ್ತಿಗಳ ಸಹಾಯದಿಂದ ನಾವು ಜ್ಞಾನವನ್ನು ಪಡೆದು ಭಗವಂತನನ್ನು ಕಾಣ್ಬೋದು. ಹೀಗೆ ಪ್ರತಿಯೊಂದು ದೇವತೆಗಳು ನಮಗೆ ನಮ್ಮ ಶತ್ರುವಿನಿಂದ ಪಾರಾಗಲು ಸಹಾಯ ಮಾಡ್ತಾರೆ. ಹೇಗೆ ದೇವತೆಗಳನ್ನು ಪ್ರಾರ್ಥಿಸಿ ಅವರ ಸಹಾಯ ಪಡೆದು ದುಷ್ಟಶಕ್ತಿಯಿಂದ ದೂರ ಸರಿದು ಎಲ್ಲಕ್ಕೂ ಮಿಗಿಲಾದ ಆ ಪರತತ್ವವನ್ನು ಸೇರಬೇಕು. ಇದೇ ಶ್ರೀಕೃಷ್ಣನ ವಿವರಣೆ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.